ನಮ್ಮಮ್ಮ ಸ್ವಲ್ಪ ಅಕ್ಕಿ ಕಕ್ಕಿ ಹೇಳಿದ್ರು, ಅದಕ್ಕೆ ಒಂದ್ ಸ್ವಲ್ಪ ಏ ಏನೋ ಹಿಂಗೆ ಹೋಗ್ತೈತೆ ಅನ್ನ ಏನೋ ಆಗ್ತಾ ಬಂದು ಬಿಸಿ ಇದೆ.
ಸುಮ್ಮನೆ ಅಸಹ್ಯವಾಗಿದೆ ಅಡುಗೆ ಮನೆ. ಥೂ.
ಇದು ಹಿಂಗಾಗಲ್ಲ, ಇವಾಗ ಆಗತ್ತೆ.
ಸೈನ್ ಹಾಕೋದು ಇಂಪಾರ್ಟೆಂಟ್ ಅಂತಲ್ಲ, ಆ ಸ್ನೇಹ ಹಂಗೆ ಐತೆ, ಉಳ್ಕೊಂಡೈತಾ ಹೊಟ್ಟೋಗೈತಾ?
ನೀನು ಫೋಟೋ ಇಟ್ಕೊಂಡು ತೋರಿಸ್ಬೇಕು ಅವ್ರಿಗೆ ಯಾರನ್ನ ಬರ್ತಾರೆ.
ನೋಡು ನೋಡು ನೋಡು, ಯಾವ ನೋಡ್ಲಿ.
ಬಟ್ಟೆನೂ ಬೇಗ ಗಲೀಜು ಮಾಡ್ಬಿಡ್ತಾನೆ ಯಪ್ಪ.
It's caught in the crossfire.
So ಮಚಾಸ್, welcome to my new vlog. ಇವತ್ತು ವಿಶೇಷ ಬ್ಯಾಕ್ಗ್ರೌಂಡ್ ಎಲ್ಲ ಕೇರ್ ಮಾಡಕ್ ಹೋಗ್ಬೇಡಿ, ಸ್ವಲ್ಪ ಗಜಿ ಬಿಜಿ ಆಗಿದೆ. ಅಮ್ಮ ಬರೋಷ್ಟು ಕ್ಲೀನ್ ಮಾಡಬೇಕು. ಎನಿವೇಸ್, ಇವತ್ತು ಇದೇ ವಿಶೇಷ. ನಮ್ಮಮ್ಮ ಸ್ವಲ್ಪ ಅಕ್ಕಿ ಕಕ್ಕಿ ಹೇಳಿದ್ರು, ಅದಕ್ಕೆ ಒಂದ್ ಸ್ವಲ್ಪ ಏ ಏನೋ ಹಿಂಗೆ ಹೋಗ್ತೈತೆ. ಇಲ್ಲಿ ಅಕ್ಕಿ ಹೋಗ್ತಾ ಇದ್ರೆ ನಾನು ಏನೋ ಮಾಡಬೇಕು ಅನ್ನೋ ಯೋಚನೆಯಲ್ಲಿ ಪ್ಲೇಟ್ ತಗೊಂಡು ಬಂದ್ಬಿಟ್ಟಿದ್ದೀನಿ. ಪ್ಲೇಟ್ ತಗೊಂಡು ಮುಚ್ಚಿದ್ರು ಇನ್ನೂ ಅಕ್ಕಿ ಉಕ್ಕೋಗುತ್ತೆ ತಾನೆ. ಹಾಂ, ಆಲ್ರೆಡಿ ಇದ್ಯಾವ್ದು ಇನ್ನೊಂದು ಪ್ಲೇಟ್ ಐತೆ, ಇದು ನೆನ್ನೆ ಅನ್ನೋದಿರಬೇಕು. ಓಕೆ, ಅಮ್ಮ ಹೋಗ್ತಾನೆ ಐತಲ್ಲ, ಎಷ್ಟು ಸಣ್ಣ ಇಕ್ಕಿದ್ರು ಹೋಗ್ತಾನೆ ಇದೆ. ಓಕೆ, ಅಮ್ಮ ಫಸ್ಟ್ ಅಕ್ಕಿ ಇಕ್ಕು ಅಂತ ಹೇಳಿದ್ರು, ಆಮೇಲೆ ಹುಣ್ಸೆಹಣ್ಣ ನೀರ್ಗಾಕಿ ಬಟ್ಲಲ್ಲಿ ಇಕ್ಕು ಅಂತ ಹೇಳಿದ್ರು. ಎರಡು ಮಾಡಿ ಅದು ಬಿಟ್ಟು ಇನ್ನೊಂದು ಎರಡು ಮೂರು ಕೆಲಸ ಹೇಳೋರೆ, ಅದು ನನಗೆ ಫ್ಲ್ಯಾಶ್ ಆಗ್ತಾಯಿಲ್ಲ. ಸೊ ಆಮೇಲೆ ಅದನ್ನ ಕಾಲ್ ಮಾಡಿ ಕೇಳ್ತೀನಿ. ಇದು ಮೊನ್ನೆ ಮಾಡಿದ್ದು. ಓ, ಯಾವ ಸಾರು ಇದು? ಪಡವಲ್ಕಾಯಿ ಸಾರು, ಪಡವಲ್ಕಾಯಿ ಸಾರು. ಅನ್ನ ಏನೋ ಆಗ್ತಾ ಬಂದು ಬಿಸಿ ಇದೆ, ಅನ್ನ ಏನೋ ಆಗ್ತಾ ಬರ್ತಾ ಇದೆ. ಅದು ಬಿಟ್ಟರೆ ಇನ್ನೊಂದು ಹೇಳಬೇಕು, ಇದು ನಮ್ಮ ಟೈಗರ್ಗೆ ಅಂತ ಇಕ್ಕಿದ್ದಿದ್ದು ಮೊಟ್ಟೆ, ಆ ಗೂಬೆ ಇನ್ನೂ ಬಂದಿಲ್ಲ. ಅದ್ರ ಬದಲು ನಮ್ಮ ಇರುವೆಗಳು ಕೆಲವು ಬಂದವೆ. ಇದ್ರ ಸೈನ್ಯ ಎಷ್ಟು ದೊಡ್ಡದಾಗಿದೆ ಗೊತ್ತಾ? ಈ ಮೊಟ್ಟೆಯಿಂದಲೇ ಸ್ಟಾರ್ಟ್ ಆಗಿದೆ, ಕಾಣಿಸ್ತೈತಾ? ಇಲ್ಲಿಂದ ಹಿಂಗೆ ಬರ್ತಾ ಇದ್ರ ಮೇಲೆ ಹತ್ತವೆ, ಹೋಗ್ತಾ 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 ಈ ಕಡೆಯಿಂದ ಹಿಂಗೆ ಬರ್ತವೆ, ಹೋಗಿ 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 ಇಲ್ಲಿಂದ ಈಚೆ ಹೋಗ್ತವೆ. ಮನೆ ಎಲ್ಲಿ ಮಾಡ್ಕೊಂಡೈತೆ ಅಂತಾನೆ ಗೊತ್ತಾಗ್ತಾ ಇಲ್ಲ ನಂಗೆ ಇದು. ನಮ್ಮ ಮನೇಲಿ ಇರುವೆಗಳ ಸೈನ್ಯ ಇದೊಂದೇ ಅಲ್ಲ, ಇದು ಬಿಟ್ಟು ಇನ್ನೊಂದು ಕಡೆನೂ ಇದೆ. ಇದು ನಮ್ಮ ಅಜ್ಜಿ ಮನೆ ಐಟಮ್, ಇನ್ನೂ ಕೊಟ್ಟೇ ಇಲ್ಲ. ಅವಾಗ ಹೋದಾಗೆಲ್ಲ ಕೇಳ್ತಾ ಇರ್ತಾರೆ. ಹಾಂ, ಈ ಕಡೆ ರಾತ್ರಿ ಇವಾಗೆಲ್ಲ ಖಾಲಿ ಖಾಲಿ ಕಾಣಿಸ್ತಾ ಇರಬೇಕು, ರಾತ್ರಿ ಆದ್ರೆ ತುಂಬ್ಕೊಂಡ್ಬಿಡ್ತವೆ.
ಸುಮ್ಮನೆ ಅಸಹ್ಯವಾಗಿದೆ ಅಡುಗೆ ಮನೆ. ಥೂ.
ಏನೇ ಇದೆ?
ಬದನೆಕಾಯಿ ಯಾರ ತಿಕ್ಕ ಮುಚ್ಕೊಂಡಿದ್ರು ಮನೆ ಕಡೆ.
ಓಹೋ, ಸೊ ಡಿಶ್ ಹೆಸರು ಬಂದು ಅದು ಏನದು? ಹಾಂ, ಹಸೆಗೊಜ್ಜು. ಇರು ಇರಾ, ಯಾರಲ್ಲಿ ಇದ್ರಲ್ಲಿ ಇಕ್ಬೇಕಾ ಇದ್ರಲ್ಲಿ ಇಕ್ಬೇಕಾ? ಪರವಾಗಿಲ್ಲ ಅಷ್ಟೇ. ಓಯ್,
ಹಾಕ್ತಾ ಇದ್ದೆ, ಆಮೇಲೆ ಹಾಕ್ಬಾರ್ದು.
ಸೊ ಎಸೆಗೊಜ್ಜಿಗೆ ಬದನೆಕಾಯಿ, ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಬೆಂಕಿಲೇ ಬಿಸಿ ಮಾಡ್ಕೊಂಡು ಜಜ್ಬಿಟ್ಟು ಹಾಕೋತಾನೆ.
ಕಚ್ಬಿಟ್ಟು ಹಾಕೋದು.
ಕರೆಂಟ್ಲಿ ಇವಾಗ ನನಗೆ ಸ್ವಲ್ಪ ಬಟ್ಟೆ ಒಗೆಯೋ ಕೆಲಸ, ಛೀ ನಾನು ಒಗೆಯಲ್ವಲ್ಲ, ಬಟ್ಟೆನ ಮಿಷಿನ್ಗೆ ಹಾಕೋ ಕೆಲಸ ಕೊಟ್ಟಿದ್ದಾರೆ. Let's go. ಆದರೆ ಅಪರೂಪಕ್ಕೆ ಒಂದು ಸತಿ ಬಟ್ಟೆನ ಒಗೆಯೋಕ್ಕೆ ಮುಂಚೆ ನೀರು ಐತೆ ಇಲ್ವಾ ಟ್ಯಾಂಕಲ್ಲಿ ಅಂತ ನೋಡೋದಕ್ಕೆ ಬಂದಿದ್ದೀನಿ. ವಾ, ಆತ ಮುಖ ಮಾಡಿ ಸೊಳ್ಳೆ ಮರಿ ಇರ್ಬೇಕು ಇವೆಲ್ಲ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ನೀರದೇ ಮೋಟ್ರ್ ಹಾಕ್ಬೋದು. ಇದು ನಮ್ಮ ಮುಚ್ಚಕ್ಕೆ ಟ್ರೈ ಮಾಡ್ತಾಯಿನಿ, ಇಲ್ಲೆಲ್ಲ ಓಪನ್ ಆಗದೆ, ಇದು ಹಿಂಗಾಗಲ್ಲ, ಇವಾಗ ಆಗತ್ತೆ. ಸೊ ಹೆಂಗೈತೆ ನೋಡಿ ಮಚಾಸ್ ವ್ಯೂ. ಆ ಕಡೆ ಎಲ್ಲ ಫುಲ್ ಮರಗಳೇ ಇದ್ದಿದ್ದು, ತೆಂಗಿನ ಯಾವುದೋ ಮಾವಿನ ಮರಗಳಿತ್ತು, ಎಲ್ಲ ಹೊಡೆದಾಕ್ಬಿಟ್ಟವ್ರೆ. ಏನೋ ಮಾಡಬೇಕು ಅಂತ ಎಷ್ಟೋ ವರ್ಷದಿಂದ ಮಾ ಪ್ಲ್ಯಾನ್ ಮಾಡ್ತಾವ್ರೆ, ಅದು ಆಗಿಲ್ಲ. ಮಿಷಿನ್ ಒಂದು ಸ್ಪೆಷಾಲಿಟಿ ಗೊತ್ತಾ, ಇದನ್ನು ಆಫ್ ಮಾಡಿದ್ರೆ ಸೌಂಡ್ ಬರುತ್ತೆ, ಆನ್ ಮಾಡಿದ್ರೆ ಏನೂ ಬರಲ್ಲ. ನೀರು ಟ್ಯಾಂಕಲ್ಲಿರೋದಕ್ಕೆ ಇವಾಗ ಬಟ್ಟೆನ ಮಿಷಿನ್ಗೆ ಹಾಕ್ಬೋದು. ಹೆಂಗೈತೆ ನೋಡಿ ಬಟ್ಟೆ. ಇಷ್ಟು ಬಟ್ಟೆ ಬಂದು ನಮ್ಮ ಮನೆಯ ವಾರದ ಐಟಮ್. ನಾವೆಲ್ಲ ನಾರ್ಮಲಾಗಿ ಕ್ವಿಕ್ ಥರ್ಟಿಲಿ ಇಕ್ತೀವಿ. ಇದ್ಯಾವುದೋ ಆನ್ಲೈನ್ ಆರ್ಡ್ರ್ ಮಾಡಿದ್ದು, ಏನಿದೆ ಹೆಸರು ಮರ್ತಾಗ್ಬಿಟ್ಟೆ ಇದ್ರದ್ದು, ಏನೋ ಒಂದು. ಓಕೆ, ಮೇಲಿಂದ ಬರೋ ಅಷ್ಟರಲ್ಲೇ ಮನೆ ಚೇಪೆಕಾಯಿ ರೆಡಿ ಆಗಿತ್ತು. ಇದು ಯಾವತ್ತು ತಗೊಂಡಿದ್ದು? ಹಾಂ, ಮುಳ್ಬಾಗ್ಲು ಜಾತ್ರೆಗೆ ಹೋಗ್ಬೇಕಾದ್ರೆ ತಗೊಂಡಿದ್ದು. ಸೊ ಇದು ಹಸೆಗೊಜ್ಜು, ಬದನೆಕಾಯಿ ತೊಕ್ಕು ಅಂತಲೂ ಅಂತಾರಂತೆ ಇದಕ್ಕೆ,
ಅನ್ನ ಎಷ್ಟು ಮಾಡ್ದೆ?
ಹ್ಞೂ, ಬದನೆಕಾಯಿ ತೊಕ್ಕ.
ಅನ್ನಲ್ವಾ? ಸೊ ಈ ಹಸೆಗೊಜ್ಜು, ಅಯ್ಯಯ್ಯೋ ಪಾಪ, ಈ ಹಸೆಗೊಜ್ಜು ಹಿಂಗೆ ಕಾಣ್ತದೆ, ಕಾಣಿಸ್ತಿದೆಲ್ಲ.
ಅನ್ನ.
ಬದನೆಕಾಯಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿನ ಸ್ಟವ್ಗೆ ಹಾಕ್ಬಿಟ್ಟು ಬೆಂಕಿಗೆ ಇಟ್ಟು ಆಮೇಲೆ ಇದನ್ನ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿರೋದು ಹಿಂಗೆ ಕಾಣ್ತದೆ. ಇದಕ್ಕೆ ಅನ್ನಕ್ಕೆ ಹಾಕೊಂಡು ತಿನ್ಬೋದು, ಬೇಕಾದರೆ ಜ್ಯೂಸರನ್ನು ಕುಡ್ಕೋಬೋದು ರಸ ಕೊಡ್ದಂಗೆ. ಹೆಂಗೆ ಬಿದ್ಕೊಂಡು ನೋಡಿ ಮಚಸ್ ಟೈಗರ್ ಹೆಂಗೆ ನೋಡ್ತಾವೆ ನೋಡಿ, ನಾನು ನಿದ್ದೆ ಬೇರೆ ಮಾಡಂಗವನೆ. ಹ್ಞೂ ಸೊ ಅದು ಒಂದಾಯಿತು. ಇವಾಗ ನಾನು ಇನ್ನೊಂದು ಜಾಗಕ್ಕೆ ಹೋಗ್ಬೇಕು, ಅದಕ್ಕೆ ಹಾಂ ಇಲ್ಲಿಗೆ ಬಂದೆ ಇವನು. ಅಷ್ಟೇ, ಅವನಾಯಿತು, ನಿದ್ದೆ ಆಯಿತು, ಎರಡೇ. ಸೊ ಇವಾಗ ನಾನು ಎಲ್ಲೋ ಒಂದು ಕಡೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅನ್ಫಾರ್ಚುನೇಟ್ಲಿ ಒಂದು ಯಾವುದೋ ಒಂದು ಪ್ರಮೋಷನ್ ಮಾಡಬೇಕಾಗಿತ್ತು, ಆ ಜಾಗಕ್ಕೆ ಕ್ಯಾನ್ಸಲ್ ಆಗೋಯ್ತು. ಯಾಕಂದರೆ ನಾನು ಬೆಳಗ್ಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತಂತೆ ಹೇಳಿದ್ರು. ನಾನು ಯಾವುದು ಕಾಲ್ ಮಾಡಿಲ್ಲ. ಸಡನ್ನಾಗಿ ಇವತ್ತು ಒಂದು ಶರ್ಟು ಪ್ಯಾಂಟ್ ಹಾಕೊಂಡು ಹೋಗೋಣ ಅಂತ ರೆಡಿಯಾಗಿ ನಿಂತಿದ್ದೆ. ಕಾಲ್ ಮಾಡಿದಾಗ ಅವರೆಲ್ಲ ಇವಾಗಲೇ ಈಚೆ ಬಿಟ್ಟರು ಅನ್ಸುತ್ತೆ. ಟೈಮ್ ನೋಡಿದ್ರೆ ಆಗಲೇ ಮೂರುವರೆ ಆಗ್ತೈತೆ.
ನೆಕ್ಸ್ಟ್ ಟೈಮ್ ನೋಡೋಣ. ನಾಳೆ ಒಂದು ದಿವಸ ಖಾಲಿ ಐತೆ, ನಾಳಿದ್ದು ಮತ್ತೆ ಎಕ್ಸಾಮ್ ಇದೆ. ಇವಾಗ ಮನೆಯವ್ರು ಯಾವ್ದು ಇನ್ನೊಂದು ಕೆಲಸ ಕೊಟ್ಟವ್ರೆ, ಅಲ್ಲಿಗೆ ಹೋಗ್ಬೇಕು. ಹ್ಞೂ ಇವೆಲ್ಲ ಮರ್ಚಿಕ್ಕೀನಿ ಜಸ್ಟ್ ಇವಾಗ ಹಾಕೊಂಡಿದ್ದು. ಅದು ಬಿಟ್ಟರೆ ಈ ಕಡೆ ಈ ಬಟ್ಟೆ ಹೋಗೋ ಮುಂಚೆ ಹಾಕೊಂಡಿದ್ದಾವೆ. ಇವಾಗ ಇದನ್ನ ಹಾಕೊಂಡು ರೆಡಿ ಆಗಬೇಕು ನಮ್ಮ ಕೆಲಸಕ್ಕೆ. All done. ಇವಾಗ ಮಾಡಿ ಮೇಲೆ ಹೋಗ್ಬೇಕು. ಏನಾಗ್ತಿದೆ ಇಲ್ಲಿ? ಎಲ್ಲೋದ್ರಮ್ಮ ಒಳಗಡೆ? ಓ ಹೆಂಗೈತೆ?
ಏ
ಏ ತಿಕ್ಕಾಬಿಟ್ಟು ಹೋಗೋ ಅಯ್ಯೋ ಹೋಗೋ ಯಪ್ಪ.
ಇದು ನಂದಲ್ಲ ಸೀನಾ, ಒಂದು ಟೆಂತ್ ಮುಗಿಸ್ಬೇಕಾದ್ರೆ ಎಲ್ಲರದ್ದು ಹಾಕೊಂಡಿರೋ ಸೈನು.
ಸೈ ಟೆಂತಾ ಪಿ ಯುನಾ
Tenth P S
ಎರಡು ಅಲ್ಲಮ್ಮ, ಮೂರನೇ ಸ್ಟೇಜ್.
ಓ ಡಿಗ್ರಿಲಿ
ಡಿಗ್ರಿಲ ಅದ್ವಿತೀಯ ಕಾಲೇಜು.
ಮೂರನೇ ಅಲ್ಲ, ಎಲ್ಲರ ಎಷ್ಟೋ ಜನ ಹಾಕ್ಬಿಟ್ರು.
ಎಷ್ಟು ಜನ ಹಾಕೋರು ನೋಡ,
ಅದು ಕಾಲರು ಬಿಟ್ಟಿಲ್ಲ.
ಅಲ್ಲೆಲ್ಲ ಜಾಗ ತುಂಬೋಗೈತೆ ಅಂತ ಹಾಕೋರೆ.
ಒಬ್ಬೊಬ್ರು ಡಿಸೈನ್ ಡಿಸೈನ್ ಆಗಿ ಹೈಟ್ ಕಾಣ್ತಿಲ್ಲ ಎಲ್ಲರಲ್ಲ.
ಇಷ್ಟು ಜನ ಇವ್ ಟಚ್ ಇದ್ದೀರಾ?
ಯಾರು ಇಲ್ಲ, ಒಂದು ಗ್ರೂಪಲ್ಲಿ ಮಾತ್ರ ಎಲ್ಲರೂ ಇದ್ದಾರೆ.
ಯಾವುದೂ ಇಲ್ಲ.
ಬಿ ಬಿ ಎ ಗ್ರೂಪ್.
ಅಲ್ಲ, ಈ ಸೈನ್ ಸೈನ್ ಹಾಕೋದು ಇಂಪಾರ್ಟೆಂಟ್ ಅಂತಲ್ಲ, ಆ ಸ್ನೇಹ ಹಂಗೆ ಐತೆ, ಉಳ್ಕೊಂಡೈತಾ ಹೊಟ್ಟೋಗೈತಾ?
ಏನು ಫೋಟೋ ಇಟ್ಕೊಂಡು ತೋರಿಸ್ಬೇಕು ಅವ್ರಿಗೆ ಯಾರನ್ನ ಬರ್ಸ.
ನೋಡು ನೋಡು ನೋಡು, ಯಾವ ನೋಡ್ಲಿ.
ಆಯ್ತಾಯ್ತು, ಇಷ್ಟ.
ಸರಿ ಬಿಡ, ಇನ್ ಮುಖ ರೆಕಾರ್ಡ್ ಮಾಡ್ತಲ್ಲ ಬಿಡು.
ಅಲ್ಲಿ ಮುಖ ಹಾಕೋದು ಬಾಡಿದ ಹಾಕ್ಬೇಡ, ಹೆಂಗೆ ಒದ್ದಾಡ್ದ.
ಸೊ ಆ ಟೈಮಲ್ಲಿ ಹಾಕ್ತಿರೋ ಸೈನು ಹೊಗೆಕ್ಕೂ ಹಾಕಿಲ್ಲ, ಇದು ಹಂಗೆ ಕಣ ಹೋಗಿದ್ರೆ ಪಾಪ
ಇದ್ಯಾಕ್ ಇದು
ಪೇಂಟ್ ಏನಾದ್ರು ಪ್ಯಾಚ್ ಇದ್ರೆ ಪ್ಯಾಚ್ ಹಾಕೋಣ.
ಕಲರ್ ಹೋಗ್ಬಿಡುತ್ತೆ ಅಂತ. ಇನ್ನೇನು ಬಟ್ಟವ್ರೆ, be happy always, keep working hard, it leads to success, best
ನಾನು ಹುಷಾರಾಗಿ ಇಟ್ಕೊಂತೀನಲ್ಲ.
ನೋಡ್ತಾ ಇದ್ದೀನಿ, ನೀನು ಇನ್ನೂ ಚೆನ್ನಾಗಿ ಇಟ್ಕೊಂಡಿದ್ಯಾ ಅಂತ.
luck. ಯಾವ್ದವ್ರಿಗೆ ಗೊತ್ತಿರೋ ಸೈನ್.
ಅಲ್ವಾ ನಿನಗೆ?
ಐದಾರು ವರ್ಷದ ಗಿಡ ಇದು. ಯಾವ ಗಿಡ ಅಮ್ಮ ಇದು? ಹೌದು,
ಮಲ್ಗೆ ಹೂವ.
ಇದಾ ಸಾಂಗ್ ಮುದ್ದು ಹೊಡೆ.
ಪಾಪ ಮಾತಾಡೋಕ್ಕಾಗ್ತಿಲ್ಲ. ಇವಾಗ ಇದನ್ನ ಈ ಕಡೆ ನಾವು ಮೊನ್ನೆ ಇಲ್ಲ ನಿನ್ನೆ ಎಲ್ಲ ಆ ಕಡೆ ಇದ್ದಿದ್ದು ನೇರಳೆ ಮರನ ತೆಗೆದ್ಬಿಟ್ಟು ಆ ಕಡೆ ಹಾಕಿದ್ದೀವಿ.
ಏ ಬನ್ನಿ.
ಇವಾಗ ಆ ಈ ಜಾಗಕ್ಕೆ ಈ ಗಿಡ ನಿಕ್ಬೇಕು. ಸೊ ಮಚಸ್ ಬಟ್ಟೆನ ಹಿಂಗೆ ಉಲ್ಟಾ ಮಾಡಿ ಒಣಗಾಕೋದ್ರಿಂದ ಬಟ್ಟೆ ಬೇಗ ಶೇಡ್ ಆಗಲ್ಲ. ಹಾಗೆ ಇದನ್ನ ನೋಡ್ಬೇಕಾದ್ರೆ ಅಲ್ಲಿ ನೋಡ್ತೀನಿ ಹೊಸ ಅದೇ ಫೇಡ್ ಆಗಲ್ಲ
ಶೇಡಲ್ಲ ಫೇಡಲ್ಲ
ಏನ್ ಶೇಡು?
ಬಟ್ಟೆ, ಬಟ್ಟೆ ಫೇಡ್ ಆಗಲ್ಲ. ಏಯ್ ಸರಿ ಸುಮ್ಮನೆ ರಪ್ಪ.
ಶೇಡ್ ಕಣ, ಬಟ್ಟೆ ಎಲ್ಲ.
ಫೇಡ್ ಫೇಡ್.
ಚಸ್ ಈ ಕಡೆ ಬಟ್ಟೆ ಒಣಗಾಕ್ಬೇಕಾದ್ರೆ ನನಗೆ ಫ್ಲ್ಯಾಶ್ ಆಯಿತು, ಇಲ್ಲ ಕಣ್ಣಿಗೆ ಬಿತ್ತು. ಅಲ್ಲಿ ಗೃಹ ಪ್ರವೇಶ ಮಾಡಿ ಊಟ ಹಾಕ್ತವ್ರು, ನಮ್ಮನ್ನೇ ಕರ್ದಿಲ್ಲ. ಎನಿವೇಸ್ ಸೊ ಕೊನೆ ಮಮ್ಮಿ ನಾನೇ ಇವೆಲ್ಲ ಹಾಕ್ದೆ ಅಂತ ಹೇಳಿದೀನಿ, ನಾನು ಇದ್ರಲ್ಲಿ ಒಂದು ಸ್ವಲ್ಪ ಹಾಕಿದ್ದೇನೆ ಅಷ್ಟೇ ಮಚಸ್.
ಒಂದು ತೋರ್ಸಿದ ಮೂರು ಹಾಕ್ತಿಯಲ್ಲೇ.
ಇದು ಕೊನೆ ಐಟಮ್. ಸೊ ಮಚಸ್ ಗಿಡನ ಮೇಲಿಂದ ಇಲ್ಲಿ ತಂದಿದ್ದಾಯ್ತು. ಇದು ಎಷ್ಟು ಆಳ ಇದೆ ಗೊತ್ತಾ? ಇವಾಗ ನಾನು ಅಯ್ಯೋ ರಜೆ ಇಲ್ಲಿ ಕಾಣಿಸಿರೋದಕ್ಕಿಂತ ಇನ್ನು ಸ್ವಲ್ಪ ಜಾಸ್ತಿನೇ ಆಳ ಇತ್ತು. ಎಲ್ಲ ನೆನ್ನೆ ಬಿಟ್ಟಿದ್ದಕ್ಕೆ ಅವಳ್ದೊಂದು.
ಏ ಜಿಮ್ಮಿ,
ಓಯ್ ಜುಮ್ಮೆ ಬಾಯ್ಲೆ, ನೆನ್ನೆ ಎಲ್ಲ ಆಗದೆ ಬಿಟ್ಟಿದ್ದಕ್ಕೆ ಇದು ಸ್ವಲ್ಪ ತುಂಬ್ಕೊಂಬಿಟ್ಟದೆ ಅಷ್ಟೇ. ಇವಾಗ ಇದನ್ನ ಸೊ ಇದಕ್ಕೆ ಆ ಗಿಡನ ಸೇರಿಸ್ಬೇಕು, ಉಣ್ಬೇಕು.
ಓಕೆ, ಹಾಂ, ಬೇರೆ ಹೋಗ್ತಾ ಇದೆ.
ಇಲ್ಲ, ಬೇರೆ ಕೆಳಗಡೆ ಹೋಗ್ತಾ ಐತೆ. ಮಧ್ಯದಲ್ಲಿ ಇಕ್ಕು, ಮಧ್ಯದಲ್ಲಿ. ಹ್ಞೂ, ಸಾಕು ಬಿಡು, ಮುಚ್ಚಿ.
ಸೊ ಅಷ್ಟೇ, ಇವಾಗ ಗಿಡ ಹಾಕಿದ್ದಾಯಿತು, ಮಣ್ಣಾಗ್ತಾಯಿವೆ. ಇವಾಗ ಇನ್ನೊಂದು ಕೆಲಸ ಇದೆ. ಇದು ಕೋಲ್ಗುದ್ಲಿ ಚಿಕ್ಕದು, ಇದರಿಂದ ಇವಾಗ ಕೆಲಸ ಇರೋದು. ನಮ್ಮಮ್ಮ ಆ ಮಲ್ಲಿಗೆ ಹೂ ಜೊತೆ ಇನ್ನೊಂದು ಗಿಡನೂ ತಂದಿದ್ರು, ರೋಸು. ಅದನ್ನು ಸ್ವಲ್ಪ ನೆಡೋಕ್ಕೆ ಅಗಿಬೇಕು ಮಣ್ಣ. ಈ ಜಾಗದಲ್ಲಿ ಅಗಿ ಇಲ್ಲಿ ಅಗಿಬೇಕಾದ್ರೆ ನೆಲ ಸ್ವಲ್ಪ ಗಟ್ಟಿ ಇದೆ, ಅದಕ್ಕೆ ಇಲ್ಲ ಗಿಡ ಅಂತ ಬಂದೀವಿ. ಆಗಲೇ ಇದಕ್ಕೆ ಕೋಲ್ಗುದ್ಲಿ ಅಂದ್ಬಿಟ್ಟೆ, ಸಾರಿ, ಇದರ ಹೆಸರು ಗಡಪಾರಿ.
ಗಡಪಾರಿ.
ನಾನು ಕಲಿತಾ ಇದ್ದೀನಿ ತುಂಬ ವಿಷಯನ ಪ್ರತಿ ಸತಿ. ಸೊ ಮಚಾಸ್, ಈ ರೇಂಜ್ಗೆ ಅಗ್ದೀನಿ. ಇವಾಗ ಇಲ್ಲಿ ರೋಸ್ ಗಿಡನ ಹಾಕ್ತಾಯಿದ್ದೀವಿ. ಬರೀ ಮುಳ್ಳೆ. ನೋಡೋಣ ಅದೆಷ್ಟು ಚೆನ್ನಾಗಿ ಡೆವಲಪ್ ಆಗುತ್ತೆ ಏನೋ. ಪಕ್ಕದಲ್ಲೇ ಮರಿನೂ ಅದೇ, ರೂಟ್ ಏನಾದ್ರು ಚೆನ್ನಾಗಿ ಬೆಳೆದ್ರೆ ಹೇಳೋಕ್ಕಾಗಲ್ಲ, ಅಲ್ಲಿಂದನೇ ನೀರು ಎಳ್ಕೊಳುತ್ತೆ.
ಹೆಂಗಿದೆ? ಸಾಫ್ಟ್ ಆಗಿದೆಯಾ?
ಮಣ್ಣು ಅದೇ ಮೇಲ್ಗಡೆ ಸ್ವಲ್ಪ ಹಾರ್ಡಾಗೈತೆ, ಒಳಗಡೆ ಸ್ವಲ್ಪ ಸ್ವಲ್ಪ ಸಾಫ್ಟ್ ಆಗದೆ.
ಆಫ್ ಮಾಡಿ, ನಾವು ಮಣ್ಣು ಮುಚ್ಚೋಣ.
ಏನ ಜುಮ್ಮೆ, ಇವಳೆ ಹೆವಿ ಆ್ಯಕ್ಟಿವ್ ಆಗಿರೋ ಅವಳನ್ನು ಯಾವಾಗಲೂ ಆ್ಯಕ್ಟಿವ್ ಆಗೇ ಇರ್ತಾರೆ. ಬಟ್ಟೆನೂ ಬೇಗ ಗಲೀಜು ಮಾಡ್ಬಿಡ್ತಾಳೆ. ಯಪ್ಪ, ಕೊಡಿಲ್ ಕೊಡ್ಲಿ.
ಬರ್ತೀನಿ ಅಂತ ಹೇಳಿದ್ಲು ಕಣ.
ಸೊ ಮಚಾಸ್, ಇದು ಅಲೋವೆರಾ ಏನೋ ಡೆಡ್ ಸ್ಟೇಜಲ್ಲಿ ಐತೆ, ಇನ್ನು ಸ್ವಲ್ಪ ಚಿಗುರು ಥರ ಐತೆ.
ಯಾರೇನು
ಇದನ್ನು ಇಲ್ಲಿ ನಟ್ಟು ಒಂದು ಟ್ರೈ ಕೊಡೋಣ, ಬೆಳೆ ಹೆಂಗಿದೆ ಒಂದು ಸ್ವಲ್ಪ ಬೆಳೀಲಿ
ಪಿನ್ನಿಸ್ ಕೊಡ್ಬೇಕು ಆಂಟಿ, ಬರಬೇಕು ಅಂತ ಅಂದ. ಸಿಕ್ಸ್ ನೈನ್ ಫೈವ್
ನೋಡೋಣ ಫ್ಯೂಚರಲ್ಲಿ ಹೆಂಗಾಗುತ್ತೆ. ಸೊ ಮಚಾಸ್, ರೂಟು ಇಲ್ಲಿ ಬೆಳೆದು ಈಚೆ ಹೊರಗೆ ಬಂದಿದೆ.
ಹತ್ತಲ್ಲಿ ಹಾಕು.
ಇದ್ರ ಗಿಡದ ಹೆಸರು ಗೊತ್ತಿಲ್ಲ ನಮಗೆ, ಗೊತ್ತಿದ್ರೆ ಕಮೆಂಟ್ ಮಾಡಿ ಮಚಾಸ್.
ಇಲ್ಲಿ ನೋಡು, ಜಿಮ್ಮಿ ಏನು ಮಾಡ್ತಾವನು
ಹಾಂ, ಇವಳು ಅಗೀತಾಳನ
ಅಲ್ಲಿ. ಗುಂಡಿ ತೆಗಿಯೋಕೆ ತೇಜ, ತೇಜ.
ನೋಡಿ, ಚಿಕ್ಕ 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 ಪ್ಲಾಸ್ಟಿಕ್ಕು ಕಾಣಿಸ್ತಾ ಇರುತ್ತೆ. ಹಾಂ, ಈ ಪೇಪರಲ್ಲೂ ಅಂಟ್ ಮಣ್ಣಲ್ಲೂ ಅಂಟ್ಕೊಂಡಿದೆ ಪ್ಲಾಸ್ಟಿಕ್ ಎಲ್ಲ ಕಡೆ ಅದೇ.
ಏನು ಹಿಡಿತೀಯ?
ಸೊ ಈ ಗಿಡದ ಕೆಲಸ ಇವಾಗ ಆಗಿದೆ. ಸದ್ಯಕ್ಕೆ ಇವತ್ತಿನ vlog ಇಷ್ಟಕ್ಕೆ ಹೆಡ್ ಮಾಡ್ತಾಯಿದ್ದೀನಿ. ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.